ಲಕ್ಕುಂಡಿಯಲ್ಲಿ ಅಡಿಪಾಯ ತೋಡುವಾಗ ಸಿಕ್ಕ ಚಿನ್ನಾಭರಣ ಸರ್ಕಾರಕ್ಕೆ ಹಸ್ತಾಂತರ, ರಿತ್ತಿ ಕುಟುಂಬದ ಪ್ರಾಮಾಣಿಕತೆಗೆ ಬಿ.ಆರ್. ಯಾವಗಲ್ ಮೆಚ್ಚು. ನರಗುಂದ ಮತಕ್ಷೇತ್ರದ ವ್ಯಾಪ್ತಿಯ ಐತಿಹಾಸಿಕ ಪ್ರಸಿದ್ಧ ಲಕ್ಕುಂಡಿ ಗ್ರಾಮದಲ್ಲಿ ಪ್ರಾಮಾಣಿಕತೆಯ ಅಪರೂಪದ ಘಟನೆಯೊಂದು ಜರುಗಿದೆ. ಗ್ರಾಮದ ನಿವಾಸಿ ಶ್ರೀಮತಿ ಕಸ್ತೂರವ್ವ ರಿತ್ತಿ ಎಂಬುವರ ಮನೆಯ ಅಡಿಪಾಯ ತೆಗೆಯುವ ಸಂದರ್ಭದಲ್ಲಿ ಪುರಾತನ ಕಾಲದ ಬೆಲೆ ಬಾಳುವ ಆಭರಣಗಳು ಪತ್ತೆಯಾಗಿದ್ದು, ಕುಟುಂಬಸ್ಥರು ಅವುಗಳನ್ನು ಸರ್ಕಾರದ ವಶಕ್ಕೆ ಒಪ್ಪಿಸುವ ಮೂಲಕ ನಾಡಿಗೆ ಮಾದರಿಯಾಗಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಮಾಜಿ ಶಾಸಕ ಶ್ರೀ ಬಿ.ಆರ್. ಯಾವಗಲ್ ಅವರು ರಿತ್ತಿ ಕುಟುಂಬದ ಈ ಪ್ರಾಮಾಣಿಕ ಕಾರ್ಯವನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ವೈಯಕ್ತಿಕವಾಗಿ ಕುಟುಂಬಸ್ಥರನ್ನ ಸನ್ಮಾನಿಸಿ ಗೌರವಿಸಿದ ಅವರು, ಇಂದಿನ ಕಾಲದಲ್ಲಿ ಸಿಕ್ಕ ನಿಧಿಯನ್ನ ಸರ್ಕಾರಕ್ಕೆ ಒಪ್ಪಿಸುವುದು ಸಾಮಾನ್ಯದ ವಿಷಯವಲ್ಲ, ಇದು ಲಕ್ಕುಂಡಿ ಜನರ ಸಂಸ್ಕಾರಕ್ಕೆ ಸಾಕ್ಷಿ ಅಂತ ಹರ್ಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿ.ಆರ್. ಯಾವಗಲ್ ಅವರು, ಈ ಕುಟುಂಬದ ಪ್ರಾಮಾಣಿಕತೆಯನ್ನ ಗೌರವಿಸುವುದು ಸರ್ಕಾರದ ಕರ್ತವ್ಯ. ಈ ಕುರಿತು ರಾಜ್ಯದ ಮುಖ್ಯಮಂತ್ರಿಗಳು ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆ ಮಾಡಿ ಸರ್ಕಾರದಿಂದ ಕುಟುಂಬಕ್ಕೆ ಸೂಕ್ತ ಆರ್ಥಿಕ ನೆರವು ಹಾಗೂ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಎಂದು ಭರವಸೆ ಕೊಟ್ಟಿದ್ದಾರೆ.
ಒಳ್ಳೇದಾಗೈತಲ್ಲ, ಒಳ್ಳೇದಾಗೈತೆ. ನಮ್ಮ ಕಡೆಯಿಂದ ಏನ್ ಮಾಡಕ್ ಸಾಧ್ಯ?
ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು ನೀವು ಮಾತಾಡ್ರಿ, ಅವ್ರಿಗೆ ಮುಂದೆ ಏನು ಮಾತಾಡ್ರಿ. ಈಗ ಅಂಕರ ಒಂದು ತೊಗೊಂಡು ಹೋಗ್ಯಾರ್ರಿ.
ದೊಡ್ಡ ದೊಡ್ಡ ಕೆಲಸ ಸಾಮಾನ್ಯ ಮಂದಿ ಮಾಡುವಂಥದ್ದು
ಆತ.
ಸರ್, ನಮ್ಗೇನು ಬೇಡ, ಒಂದು ಕೊಡ್ಸ್ರಿ ನಮ್ಮ.
ಯಾರಾದರೂ. ಏನಾಗಿದೆ ನಮ್ಮ?
ಈಗ ಇನ್ನೂ ಎರಡು ಕಲಿತೈತ್ರಿ ಸರ್.
ಏನ್ರಿ ನಮ್ಗೆ ಕಳಿಸ್ರಿ, ನಮ್ಗೆ ಒಂದು ಇಡ ಮನಿ ನಾಯಿ ಮಾಡ್ಕೊಳಕ್ ಬೇಡ.
ಏಟ್
ನಾ ಏನು ಬೇಡ್ಕೊಳಕ್ ಹೋಗಲ್ಲ ಯಾರು.
ನಾನು CM ಅವ್ರ ಮಟ್ಟಕ್ಕೆ ಹೋಗಿ ಹೇಳ್ತೀನಿ ಪರಿಸ್ಥಿತಿ ಐತಿ.
ಸರ್, ನಮ್ಗೆ ಏನು ಅದು ಒಳ್ಳೆ, ನಾವು ಒಳ್ಳೆ ಒಂದು ನಾನು
ದೊಡ್ಡ ಕೊಡುಗೆ ಕೊಟ್ಟಿರಿ, ಮತ್ತೆ ಯಾರಾಗಿದ್ರೆ ಏನ್ ಮಾಡ್ತಿದ್ರಿ?
ನಾವು ಅಲ್ರಿ ಅದು.
ನಮಗ ಈಗ ಏನ್ ಅನ್ಸೈತಂದ್ರ, ಹಿಂದ ನಮ್ಮೂರು ಅಜಗಣ್ಣ ಮುಕ್ತಾಯಕರು ಊರು ಹಂಗ ಹಿಂಗ
ನಿಮ್ ಮನಸ್ಸು ಬಾಳ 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 ಬಾಳ.
ಅವರು ನಿಮ್ಗ
ಅಂತಿದ್ರಲ್ಲ, ಅದಕ್ಕ ಹೆಸರು ಬರ್ಬೇಕಾದ್ರ ನೀವು ಕಾರಣ ಆದ್ರಿ. ಆಮೇಲೆ ಹೌದೌದು, ಅವ್ರ ವಂಶದಾಗ ಸರ್ ಇಷ್ಟಕೊಂಡು ಹೆಸರಿತ್ತಲ್ಲ, ಹಂಗ ಕೇಳ್ತಿದ್ವಿ. ಯಾರ ಅಜ್ಜರ್ ಬಂದು ಅಂತ ಊರು ಅಂತಾರು ಅಜಗಣ್ಣ ಮುಕ್ತಾಯಕರ ಅಂತಾರ ಚಾಲುಕ್ಯರ ಆಳ್ಯಾರ ಅಂತಂದ್ರ ಅದು ಸತ್ಯ ಐತೆ ಅನ್ನೋದ್ರ ಈ ಹುಡುಗನಿಂದ ಬೈಲಿ ಬಂತ್ರ ನಮ್ಮೂರ್ ಲಕ್ಕುಂಡಿ ಅನ್ನೋದು ಇವತ್ತು. ಆಮೇಲೆ ಇನ್ನೊಂದ್ ಸರ್, ಈ ಲಕ್ಕುಂಡಿ ಉತ್ಸವ ಏನಾರ ಮಾಡಿದ್ರ ಆ ಉತ್ಸವದಾಗ ದೊಡ್ಡ ಸನ್ಮಾನ ಮಾಡ್ಬೇಕು, ಅವನ್ನ ಕಾರ್ಯಕ್ರಮ ತಗೋಬೇಕ್ರಿ ಅವನ್ನ.
ಇಷ್ಟ ನೋಡ್ರಿ ಬೇಡ್ಕೊಳ್ಳೋದು.
ನಾನು ಹೇಳ್ತೀನಿ, ನೀವು ಹೇಳ್ರಿ,
ನಾವಿನ್ನ
ಅದಕ್ಕೆಲ್ಲಾರು ಊರ ಅಭಿಪ್ರಾಯ ಐತಿ.
ಎಲ್ಲರೂ ಹೇಳ್ರಿ, ಎಲ್ಲರೂ ಅಭಿಪ್ರಾಯ ಹೇಳ್ರಿ.
ನಮ್ಗೆ ಯಾರು ಇಲ್ಲ, ನಮ್ಮ ನಾವ ಇಬ್ಬರ ನಮ್ಮ ಅಣ್ಣ ತಮ್ಮ.
ನಮಗ ಹೇಳ್ಬೇಕಂದ್ರ ಸಾಹೇಬ್ರ, ಎಷ್ಟೋ ಸಿಕ್ಕತಿ ಅಂತ ಹೇಳ್ತಾರ ಸರ್, ಯಾರು ಕೊಟ್ಟಿದ್ದಿಲ್ಲ.
ಇಷ್ಟು ಜನ ನಿಮ್ ಜೊತೆಗೆ ಐತಲ್ಲಮ್ಮ.
ಈ ಹುಡುಗಗ ಅದು ಏನ್ ಕಿಮ್ಮತ್ ಆಗೈತಲ್ಲ, ಆ ಪ್ರಕಾರ ಯಾರ ಕೊಟ್ರು ಮುಂದ್ ಸಿಕ್ಕವ್ರು ಕೊಡ್ತಾರ ಅಂತಿನ.
ಯಜಮಾನ್ರಿಲ್ಲ ಆ ನೋವು.
ಅದ ಏನಾಗೈತಿ, ಸರ್ಕಾರ ಹೆಂಗ್ ಕೊಡಕ್ ಬರ್ತೋ ಕಾನೂನು ಪ್ರಕಾರ ಗೊತ್ತಿಲ್ರಿ. ಅದಕ್ಕ ಅವಂಗ ಹೌದೌದು, ಇವನ್ನ ಮನಸ್ ಮಾಡಿ ನಾಲ್ಕೈದು ಮನೆ ಅಡ್ಡಾಡಿನ ಸರ್ ಹಿಡ್ಕೊಂಡು, ಇದು ಹಿಂಗ್ ನಂಗೆ
ನೀನ ಮನ್ಸು ಮಾಡಿ ಕೊಟ್ಟೆನ್ಪ, ಯಾರು ಕೊಡುಗೆ ಕೊಟ್ಟು
ನಾವೆಲ್ಲ ಇರ್ಲಿ ಬಿಡ್ರಿ ಅಂದ್ವಿ ಸರ್.
ಬಂಗಾರ ಸಿಕ್ಕೈತಿ ಬಂಗಾರ ಸಿಕ್ಕೈತಿ ಅಂತೇಳಿ.
ಇರ್ಲಿ ಬಿಡಪ್ಪ, ನಿಮ್ಮ ಹೋಗ್ಬರ್ ತನಕ ಇರ್ಲಿ ಅಂದ್ವಿ. ಬೇಡ ಬೇಡ ನಮ್ಗದು, ಬೇಡ ಬೇಡ ನಮ್ಗದು, ದೊಡ್ಡವ ಬೇಡ ಬೇಡ ದೊಡ್ಡವ ಅಂತ.
ಅದಕ್ಕೊಬ್ರು ಅಡ್ಡಾಡಿಂದ ಗ್ರಾಮ ಪಂಚಾಯತಿ ಮೆಂಬರ್ ಅದಾರ, ಅವ್ರ ಹತ್ರ ಹೋಗಿಂದ ಹಿಂಗೈತಿ ಅಂತ ಅವ್ರು ಕುಂತ್ಕೊಂಡು ನೋಡಿಂದ ಮತ್ತೆ ಅವಾಗ ಈಗ ಪ್ರಾಧಿಕಾರದ ಅಧ್ಯಕ್ಷ ಅವ್ರ ಸದಸ್ಯರು ಸಿದ್ದಪ್ಪಣ್ಣ ಅದಾರ, ಅವ್ರಿಗೆ ಹಚ್ಚಿ ಹೇಳಿಂದ ಅಲ್ಲಿ DC R ಮಠ ಸುದ್ದಿಯಾಗಿ ಅದು ಹಿಂಗ್ ಬಂದು ಇಲ್ಲಿ ಮಠ
ಹ್ಞೂ ಹೌದು ಹೌದು. ನಮ್ಮೂರು ಅಧ್ಯಕ್ಷರು ಅವರು ಬಂದು ನೋಡಿಂದೆ
CM ಅವರು ಮಾತಾಡಿದ್ರು.
ಹಾ ಮಾತಾಡ್ರಿ, ಮಠ ಮಾತಾಡ್ರಿ.
ಒಳ್ಳೇದ.
ನಿಮ್ಮಿಂದ ಅಕ್ಕರ ಎಲ್ಲರೂ ಈಗ ನಮ್ಮ ಯಾವಾಗಲ್ ಸಾಹೇಬ್ರ ಅಥವಾ ನಮ್ಮ ಲಕ್ಕುಂಡಿ ಗ್ರಾಮ ಜನತೆ ಎಲ್ಲ ಯಾವ MLA ಇರ್ತಾರ, ಎಚ್.ಕೆ. ಪಾಟೀಲ್ ಸಾಹೇಬ್ರು ಎಲ್ಲರೂ ನಿಮ್ ಹಿಂದಿರ್ತಾರ. ನೀವೇನು ಅಧೈರ್ಯ ಆಗ್ಬೇಡ್ರಿ, ಮಾಡೋಣ. ಆಮೇಲೆ ನಮ್ಗೆ ಸಾರ್ವಜನಿಕರು ಗ್ರಾಮದಿಂದ, ಗ್ರಾಮ ಪಂಚಾಯತಿಯಿಂದ ನಮ್ಗೆ ಏನ್ ನಿಮ್ಗೆ ಕೊಡೋದಾಗತ್ತೆ, ಏನ್ ಜಾಗ ಕೊಡೋದು, ಅದ್ರ ಬಗ್ಗೆ ನಿಮ್ಗೆ ಅದು ಎಲ್ಲ ನಿಮ್ಗೆ ಸೂರು ಸಿಗೋ ಮಟ್ಟ, ನಿಮ್ಗೆ ಮನಿ ಆಗೋ ಮಟ್ಟ ನಾವೆಲ್ಲರೂ ನಿಮ್ ಹಿಂದೆ ಇರ್ತೀವಿ.
ದೊಡ್ಡ ತ್ಯಾಗ ಮಾಡ್ಯಾರ. ಇರ್ಲಿ, ಇರ್ಲಿ, ಇರ್ಲಿ. ಆಗ್ಲಿ. ನಮಸ್ಕಾರ.
Rashtra Kranti News, ನರಗುಂದ.